ಸಮಸ್ತ ಕನ್ನಡ ನಾಡಿನ ಜನತೆಗೆ ಅಮೃತ ಮಾಡುವ ನಮಸ್ಕಾರಗಳು. ಅಮೃತ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಭಾರಿ ಮಸ್ತಾಗಿರುವಂಥ, ಟೇಸ್ಟಾಗಿರುವಂಥ, ರುಚಿಯಾಗಿರುವಂಥ, ಎಲ್ಲರೂ ಇಷ್ಟಪಡುವಂಥ ಪನ್ನೀರ್ ಮಸಾಲ ಗ್ರೇವಿ ಮಾಡ್ತಾಯಿದ್ದೀನಿ ರೀ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಹಂಗೆ ಏನೆಲ್ಲ ಬೇಕಂತ ನೋಡ್ಕೊಂಬರೋಣ. ಜೊತೆಗೆ ಒಂದು ಚಪಾತಿ ಕೂಡ ಮಾಡ್ತಾಯಿದ್ದೀನಿ ರೀ. ಇದೆಲ್ಲ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನಾನು ಇದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ 4 ಗಡ್ಡೆ ಹೆಸರು ಬೆಳ್ಳುಳ್ಳಿ ಸುಲಿದು ಹಾಕ್ತಾಯಿದ್ದೀನಿ ನೋಡಿ. ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ ನೋಡಿ. 4 ತೊಗೊಂಡಿದ್ದೀನಿ. 1 ಇಂಚಿನಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ. ಒಂದೆರಡು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ. 4ರಿಂದ 5 ಗೋಡಂಬಿ, 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಇಡೀ ಕೊತ್ತಂಬರಿ ತೊಗೊಂಡಿದ್ದೀನಿ ನೋಡಿರಿ. ಒಂದು ಸಣ್ಣ ಗ್ಲಾಸಸ್ ನೀರು ಹಾಕ್ತಾಯಿದ್ದೀನಿ. ಪೇಸ್ಟ್ ಮಾಡ್ಕೊಂಡು ಸಣ್ಣ ಪೇಸ್ಟ್ ಮಾಡ್ಕೊಂಬರಕ್ರಿ. ಇದು ಫುಲ್ ಸಣ್ಣ ರುಬ್ಕೊಂಬರೋದು ನೋಡಿರಿ. ಈ ಥರ ಇರಬೇಕು ನೋಡಿರಿ, ಈ ಥರ ಇರ್ಬೇಕು ರೀ. ಪೂರ್ತಿ ಸಣ್ಣ ರುಬ್ಕೊಂಬರೋದು ರೀ, ಪೇಸ್ಟ್ ಮಾಡ್ಕೊಂಬರೋದು. ಇವಾಗ ನೋಡಿರಿ, ಕಡಾಯಿ ಇಡ್ತಾಯಿದ್ದೀನಿ. ಒಲೆ ಹಚ್ಚಿನಿ, ಒಂದು ಕಡಾಯಿ ಇಡ್ತಾಯಿದ್ದೀನಿ ನೋಡಿ. ಇದಕ್ಕೆ 4ರಿಂದ 5 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಜಾಸ್ತಿ ಹಾಕ್ರಿ, ಚೆನ್ನಾಗಿರುತ್ತೆ. ಇಲ್ಲಿ 2 ಪಲಾವ್ ಎಲೆ ಹಾಕ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಕಾದಿದೆ, ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ನಾನು ಈ ಸ್ಪೈಸಸ್ ಹಾಕ್ತಾಯಿದ್ದೀನಿ ನೋಡಿ. ಚಕ್ಕಿ, ಲವಂಗ, ಏಲಕ್ಕಿ, ಜೀರಿಗೆ ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣ ಉದ್ದಕ್ಕೆ ಹೆಚ್ಚಿದ್ದೀನಿ ನೋಡಿರಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ನೋಡಿರಿ. ಇದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ರೀ. ಸ್ವಲ್ಪ ಫ್ರೈ ಆದರೆ ಸಾಕಿದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ರುಬ್ಬಿದ್ನೆಲ್ಲ ಆ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕ್ರಿ ಇದು. ಸ್ವಲ್ಪ ಕಲರ್ ಸ್ವಲ್ಪ ಫ್ರೈ ಆದರೆ ಸಾಕ್ರಿ. ಇದು ಈರುಳ್ಳಿ ಮಸಾಲೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಅದು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕ್ರಿ. ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕ್ರಿ. ಈರುಳ್ಳಿ ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋದ್ರೆ ಚೆನ್ನಾಗಿರ್ತೈತೆ ರೀ. ಇವಾಗ ನೋಡಿರಿ, 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿರಿ. ಕಟ್ ಮಾಡಿ ಹಾಕ್ತಾಯಿದ್ದೀನಿ 2, ಚೆನ್ನಾಗಿರ್ತೈತೆ ಅಂತೇಳಿ ಹಾಕ್ತಾಯಿದ್ದೀನಿ ರೀ. ಎಲ್ಲ ಹಸಿ ಸ್ಮೆಲ್ ಹೋಗ್ಬೇಕ್ರಿ ಇದು. ಒಂದು 2 ನಿಮಿಷ ಆದರೂ ಫ್ರೈ ಮಾಡ್ಬೇಕ್ರಿ ಇದು ಮಸಾಲೆ ಎಲ್ಲ. ಸ್ವಲ್ಪ ನೀರಿತ್ತಲ್ಲ ಅದು ಮಿಕ್ಸಿ ಒಳಗೆ ಅದು ಮಸಾಲೆ ಇರ್ತೈತಲ್ಲ, ಅದು ನೀರು ಹಾಕಿ ಹಾಕ್ತಾಯಿದ್ದೀನಿ ನೋಡಿ. 4 ಟೊಮೆಟೊ ತೊಗೊಂಡಿದ್ದೀನಿ ರೀ. ಇದನ್ನ ಮಿಕ್ಸಿ ಹಾಕ್ಕೊಂಬರ್ತೀನಿ ರೀ.
ಟೊಮೆಟೊ ಪ್ಯೂರಿ ಹಾಕ್ತಾಯಿದ್ದೀನಿ ನೋಡಿರಿ. 4 ತೊಗೊಂಡಿನಿ, ಟೇಸ್ಟ್ ಬರ್ತೈತೆ ರೀ ಇದು ಮಸಾಲ ಇದು ಅಂತೇಳಿ ಪ್ಯೂರ್ ಹಾಕಿ ಚೆನ್ನಾಗಿರ್ತೈತೆ. 4 ತೊಗೊಂಡಿದ್ದೀನಿ ರೀ ನಾನು. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡ್ಕೊಬೋದು ರೀ. 4 ಟೊಮೆಟೊ ತೊಗೊಂಡು ಹಾಕ್ತಾಯಿದ್ದೀನಿ ನೋಡಿ, ಮಿಕ್ಸಿ ಮಾಡಿ ಹಾಕ್ತಾಯಿದ್ದೀನಿ ರೀ. ಟೊಮೆಟೊ ಪ್ಯೂರಿ ಹಾಕ್ತಾಯಿದ್ದೀನಿ ನೋಡಿ. ಇದು ಕೂಡ ಸ್ವಲ್ಪ 1-2 ನಿಮಿಷ ಆದರೂ ಫ್ರೈ ಆಗ್ಬೇಕು ರೀ. ಇದು ಕೂಡ ಹಸಿ ಇದು ತೊಗೊಂಡ್ರಿಂದ ಸ್ಮೆಲ್ ಹೋಗ್ಬೇಕಾದ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. 1-2 ನಿಮಿಷ ಆದರೂ ಇದು ಫ್ರೈ ಆಗ್ಬೇಕು ರೀ. ಇದೆಲ್ಲ ಸಾಫ್ಟಾಗಿ ಎಲ್ಲ ಇದಾಗ್ಬೇಕು ನೋಡಿರಿ. ಮಸಾಲೆ ಎಲ್ಲ ಕೂಡ್ಕೊಬೇಕು ಇದ್ರೊಳಗೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ ನೋಡಿ ಇದನ್ನು. 1-2 ನಿಮಿಷ ಬಿಟ್ಟರೆ ಕುದಿಬೇಕಿದು ನೋಡಿ. ಈ ಥರ ಚೆನ್ನಾಗಿ ಕುದಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಕುದ್ದಿದ್ದೆ ನೋಡಿ. ಈ ಥರ ಕುದಿಬೇಕು ರೀ. ಒಂದು 2ರಿಂದ 3 ನಿಮಿಷ ಆದರೂ ಕುದಿಬೇಕು ರೀ. ಇದು ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು ನೋಡಿರಿ ಇದು. ಇವಾಗ 2 ಸ್ಪೂನ್ ಅಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ ರೀ. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ. 1 ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. 1 ಸ್ಪೂನ್ ಗರಂ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಇದು ಕೂಡ ಎಲ್ಲ ಕಲಿಸ್ಬೇಕ್ರಿ, ಎಲ್ಲ ಮಿಕ್ಸ್ ಆಗ್ಬೇಕು ನೋಡ್ರಿ. ಆ ಮಸಾಲೆ ಒಳಗೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತದೆ ಅಷ್ಟು ಚೆನ್ನಾಗಿ ಬರ್ತೈತೆ ರೀ. ಎಲ್ಲ ನೀವು ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡಿರಿ. 1-2 ನಿಮಿಷ ಆದ್ರೆ ಇದು ಕೂಡ ಫ್ರೈ ಆಗ್ಬೇಕು ರೀ ಅದರೊಳಗೆ. ರುಬ್ಬಿರೋ ಮಸಾಲ ಇವೆಲ್ಲ ಸ್ಪೈಸಸ್ ಅವೆಲ್ಲ ಚೆನ್ನಾಗಿ ಕುದ್ರೆ ಚೆನ್ನಾಗಿ ಬರ್ತೈತಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಬಬಲ್ಸ್ ಬರ್ಬೇಕು ರೀ. ಎಣ್ಣೆ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿ ಅದೆಲ್ಲ ಮಸಾಲೆ ಎಲ್ಲ. ಮಕ್ಕಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಲಂಚ್ ಬಾಕ್ಸಿಗೆ ಅಂತ ಇದು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ ಮಕ್ಕಳು. ಆಮೇಲೆ ಆಫೀಸಿಗೆ ಹೋಗೋರು, ಬ್ಯಾಚುಲರ್ಸ್ ಕೂಡ ಈ ಥರ ಮಾಡ್ಕೊಂಡ್ರೆ ಒಂಥರ ಏನೋ ಡಿಫ್ರೆಂಟ್ ಅನಿಸ್ತದೆ ನೋಡಿರಿ. ಈ ಥರ ರೆಸಿಪಿ ಮಾಡಿದ್ರೆ ತುಂಬ ಚೆನ್ನಾಗಿರ್ತೈತೆ ರೀ ಇದು. ಈಸಿಯಾಗಿ ಮಾಡ್ಬೋದು ನೋಡಿ ಇದು ರೆಸಿಪಿ. ಒಂಥರ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಇನ್ನೊಂದು 2 ನಿಮಿಷ ಫ್ರೈ ಆಗಿಬಿಡಿ. ಕುದಿಬೇಕು ನೋಡಿರಿ 1-2 ನಿಮಿಷ ಆದ್ರೆ ಅದು. ನೋಡಿ ಚೆನ್ನಾಗಿ ಕುದ್ದಿದೆ. ಇವಾಗ ಪನ್ನೀರ್ ಹಾಕ್ತಾಯಿದ್ದೀನಿ ನೋಡಿರಿ. ಒಬ್ಬೊಬ್ಬರು ಅರಿಶಿನ ಉಪ್ಪು ಹಾಕಿ ಫ್ರೈ ಮಾಡ್ಕೊಂಡು ಹಾಕ್ತಾರೆ. ನಾನು ಹಂಗೆ ಪನ್ನೀರ್ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ ನೋಡಿರಿ. ಈ ಥರ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ ರೀ. ಸಣ್ಣ ಸಣ್ಣ ಹೆಚ್ಚು ಹಾಕ್ತಿದ್ದೀನಿ ನೋಡಿರಿ ಪನ್ನೀರ್. ಇದನ್ನು ಕೂಡ 1-2 ನಿಮಿಷ ಫ್ರೈ ಇದು ಮಸಾಲೆಲ್ಲೇ ಎಲ್ಲ ಕುದಿಬೇಕು ರೀ ಪನ್ನೀರು. 1-2 ನಿಮಿಷ ಕುದ್ರೆ ಸಾಕು ರೀ. ಆಲ್ರೆಡಿ ಎಲ್ಲ ಮಸಾಲೆ ಎಲ್ಲ ಕುದ್ದಿರ್ತೈತಲ್ಲ ರೀ. ಪನ್ನೀರ್ ಹಾಕಿದ್ದು ಪನ್ನೀರ್ ಜೊತೆಗೆ ಅದೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ, ಅದ್ರ ಕೂಡಬೇಕಲ್ಲ, ಹಂಗಾಗಿ 1-2 ನಿಮಿಷ ಕುದ್ರೆ ಸಾಕು ರೀ. ಚೆನ್ನಾಗಿ ಕಲಸಿ 1-2 ನಿಮಿಷ ಬಿಟ್ಟರೆ ಸಾಕು ನೋಡಿರಿ, ಪನ್ನೀರ್ ರೆಡಿ ಆಗಿಬಿಡ್ತೈತಿ. ತುಂಬ ಟೇಸ್ಟ್ ಇರ್ತೈತೆ ರೀ ಇದು ಪನ್ನೀರ್ ಗ್ರೇವಿ ಮಸಾಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. 1-2 ನಿಮಿಷ ಕುದ್ರೆ ಸಾಕು ರೀ ಇದು. ಅದ್ರೊಳಗೆ ಮಿಕ್ಸರ್ ಮಸಾಲೆ ಎಲ್ಲ ಕೂಡ್ಬೇಕಲ್ರಿ, ಹಂಗಾಗಿ 1-2 ನಿಮಿಷ ಬಿಟ್ಟರೆ ಸಾಕು ರೀ ಇದ್ರೊಳಗೆ.
ನೀವು ತಿಕ್ನೆಸ್ ನೋಡ್ಕೊಳ್ರಿ, ಅದು ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಬೋದು, ಇಲ್ಲ ಸಾಕಂದ್ರೆ ಅಷ್ಟೇ ಬಿಟ್ಕೊಬೋದು. ನಿಮ್ಮ ಇದು ನೋಡ್ಕೊಂಡು ಹಾಕ್ಕೊಳ್ರಿ. ನಾನು ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಟೀ ಗ್ಲಾಸ್ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಗಟ್ಟಿಯಾಗಿದೆ ಅಂತ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದ್ರೆ ಮತ್ತೆ ಇನ್ನೂ ಸ್ವಲ್ಪ ತಿಕ್ನೆಸ್ ಬರ್ತೈತೆ ಆರಿದ ಮೇಲೆ ಇದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ರಿ. ಕುದಿಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ನೋಡ್ಕೊಂಬಿಡ್ರಿ ಟೇಸ್ಟೆಲ್ಲ. ಒಂದೆರಡು ನಿಮಿಷ ಕುದಿಯಕ್ಕೆ ಬಿಡ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಐತೆ ನೋಡಿರಿ. ಈಗ ಒಂದು 2 ಸ್ಪೂನ್ ಮೊಸರು ಹಾಕ್ತಾಯಿದ್ದೇನೆ ರೀ. ನಿಮಗೆ ಮೊಸರು ಬೇಕಿದ್ರೆ ಹಾಕ್ಕೊಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಇಲ್ಲ ಫ್ರೆಶ್ ಕ್ರೀಮ್ ಇದ್ದರೆ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ತುಂಬ ಟೇಸ್ಟ್ ಬರ್ತೈತೆ ರೀ ಈ ಥರ ಹಾಕಿದರೆ. ನೋಡಿ ಎಣ್ಣೆಲ್ಲ ಬಿಟ್ಕೊಂಡು ಬರ್ತಾಯಿದೆ ನೋಡಿರಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, ಆಲ್ರೆಡಿ ಆಗಿದೆ ರೀ ಇದು. ಇವಾಗ ಕಸೂರಿ ಮೆಂತೆ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿರಿ. ಸ್ವಲ್ಪ ಬಿಸಿ ಮಾಡಿದ್ರೆ ಈ ಥರ ಎಲ್ಲ ಕೈಯಿಂದ ಕ್ರಷ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ, ಪೌಡ್ರ್ ಆಗ್ತೈತೆ ರೀ. ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ರಿ ಕಸೂರಿ ಮೆಂತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಇವಾಗ ಎಲ್ಲ ತಿರುಗಿಸ್ತಾ ಇದ್ದೀನಿ ನೋಡಿರಿ. ಕಸೂರಿ ಮೆಂತೆ ಬಿಸಿ ಮಾಡ್ಕೊಂಡು ಹಾಕೊಂಡಿದ್ದೀನಿ ರೀ, ಕ್ರಷ್ ಚೆನ್ನಾಗಿ ಆಗ್ತದೆ, ಪುಡಿ ಪೌಡ್ರ್ ಆಗ್ತದೆ ಅಂತೇಳಿ ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಅಲ್ರಿ. ಎಲ್ಲ ತಿರುಗಿಸ್ತಾ ಇದ್ದೀನಿ ನೋಡಿರಿ. ತುಂಬ ಚೆನ್ನಾಗಿರ್ತೈತೆ ರೀ ಇದು ಹಾಕಿದ್ರಂತೂ, ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಬರ್ತೈತೆ ನೋಡಿರಿ. ಒಂದು ಸಲ ನೀವು ಮನೆ ಟ್ರೈ ಮಾಡಿ ನೀವೇ ಹೇಳ್ತೀರಿ ಹೆಂಗೆ ಬಂತಂತೇಳಿ. ನೋಡಿ ಎಣ್ಣೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಈಗ ಎರಡು ಹಾಕಿದ್ದೀನಿ ಕಸೂರಿ ಮೆಂತೆ, ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಒಂದು ನಿಮಿಷ ಕುದಿಯಕ್ಕೆ ಬಿಡ್ತಾಯಿದ್ದೀನಿ ನೋಡಿರಿ. ನೋಡಿ ಒಂದೇ ಒಂದು ನಿಮಿಷ ಬಿಟ್ಟು ತೆಗೆದ್ರೆ ಆಯ್ತು ರೀ. ತುಂಬ ರುಚಿಯಾಗಿರುವಂಥ ಮಸಾಲ ಪನ್ನೀರ್ ಗ್ರೇವಿ ರೆಡಿ ನೋಡಿರಿ. ಎಷ್ಟು ಸಖತ್ತಾಗಿ ಬಂತು ನೋಡಿ. ತುಂಬಾ ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತೈತೆ ನೋಡಿ ಇದು. ಈಗ ಆಲ್ರೆಡಿ ಆಗೈತೆ ರೀ ಇದು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಚಪಾತಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು 3 ಬಟ್ಲ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ನೀವು ಗೋಧಿ ಹಿಟ್ಟನ್ನು ತೊಗೊಬೋದು, ಇಲ್ಲ ಒಂದು ಅದು ಅರ್ಧ ಅದು ಅರ್ಧ ತೊಗೊಬೋದು. ಮೈದಿ ಹಿಟ್ಟು ಗೋಧಿ ಹಿಟ್ಟು ತೊಗೊಬೋದು. ನಾನು ಇಲ್ಲಿ ಬರೀ ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ ರೀ. ಇಲ್ಲಿ ನಾನು 2 ಬಟ್ಲ ತೊಗೊಂಡಿದ್ದೀನಿ, ಜರಡಿ ಮಾಡಿ ಇನ್ನೊಂದು ಬಟ್ಲ ತೊಗೊತೀನಿ ರೀ. ಫಸ್ಟ್ 2 ಬಟ್ಲ ತೊಗೊಂಡಿದ್ದೀನಿ ನೋಡಿ. ಒಟ್ಟು ಟೋಟಲ್ 3 ಬಟ್ಲ ತೊಗೊಂಡಿದ್ದೀನಿ ರೀ ಗೋಧಿ ಹಿಟ್ಟು. ನಾನಿಲ್ಲಿ 2 ಬಟ್ಲ ಜರಡಿ ಮಾಡ್ತಾಯಿದ್ದೀನಿ ರೀ. ಈಗ ಇನ್ನೊಂದು ಬಟ್ಲ ತೊಗೊಂಡಿದ್ದೀನಿ ನೋಡಿ. ಒಟ್ಟು ನಾನು 3 ಬಟ್ಲ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ 3 ಬಟ್ಲ ಜರಡಿ ಮಾಡ್ತಾಯಿದ್ದೀನಿ ನೋಡಿ. ನೀವು ಬೇಕಾದರೆ ಸ್ವಲ್ಪ ಮೈದಾ ಸ್ವಲ್ಪ ಗೋಧಿ ಹಿಟ್ಟು ಸಹ ತೊಗೊಬೋದ್ರಿ, ಅದು ಅರ್ಧ ಇದು ಅರ್ಧ ಅಂತೇಳಿ. ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಎಣ್ಣೆ, 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಫಸ್ಟ್ ಉಪ್ಪು ಎಣ್ಣೆ ಎಲ್ಲ ಮಿಕ್ಸ್ ಆಗಂಗೆ ಕಲಿಸ್ಬೇಕ್ರಿ. ಎಲ್ಲ ನೀರು ಹಾಕ್ಬಾರ್ದು, ಫಸ್ಟ್ ಎಲ್ಲ ಕಲಿಸ್ಬೇಕು ನೋಡ್ರಿ. ಅದು ಹಿಟ್ಟನ್ನ ಎಲ್ಲ ಒಣ ಅದನ್ನು.
ಎಲ್ಲ ಎಣ್ಣೆ ಎಲ್ಲ ಉಪ್ಪೆಲ್ಲ ಚೆನ್ನಾಗಿ ಕಲಿಸ್ಬೇಕ್ರಿ ಫಸ್ಟ್. ನೋಡಿರಿ, ಇವಾಗ ಕಾಯಿಸಿ ಆರಿಸಿದ ಹಾಲು ಒಂದು ಗ್ಲಾಸ್ ಅಷ್ಟು ಹಾಕ್ತಾಯಿದ್ದೀನಿ ನೋಡಿರಿ, ಒಂದು ಬಟ್ಲ. ಕಾಯಿಸಿ ಆರಿಸ್ಬೇಕ್ರಿ ಹಾಲು, ಬಿಸಿದು ಹಾಕೋಕೆ ಹೋಗ್ಬೇಡ್ರಿ. ಕಾಯಿಸಿ ಆರಿಸಿದ ಹಾಲು ಮಾತ್ರ ಹಾಕ್ರಿ, ಚೆನ್ನಾಗಿ ಬರ್ತೈತೆ. ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ಬರ್ತೈತೆ ನೋಡಿರಿ ಚಪಾತಿ ಈ ಥರ ಹಾಕಿದ್ರೆ. ಇದನ್ನು ಕೂಡ ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ ಹಿಟ್ಟೊಳಗೆ. ಎಲ್ಲ ಫುಲ್ಲು ಚೆನ್ನಾಗಿ ಕಲಿಸ್ಬೇಕು ನೋಡಿರಿ ಹಿಟ್ಟೊಳಗೆಲ್ಲ. ಭಾಳ ಚೆನ್ನಾಗಿ ಬರ್ತೈತೆ ಈ ಥರ ಹಾಲು ಹಾಕಿ ಇದು ಮಾಡಿದ್ರಿ. ನೋಡಿ, ಈ ಥರ ಬರ್ಬೇಕು ನೋಡಿರಿ ಹಿಟ್ಟು. ನೋಡಿ, ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊತಿದ್ದೀನಿ ರೀ ಚಪಾತಿಗೆ. ನಾವು ಚಪಾತಿ ಅಂದರೆ ಫಸ್ಟ್ ತಣ್ಣೀರಲ್ಲಿ ಕಲಿಸ್ತೀವಿ ರೀ ಯಾವಾಗಲೂ ಅಂದರೆ. ಆದರೆ ಈ ಸ್ವಲ್ಪ ಚೇಂಜ್ ನೋಡಿರಿ, ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿದ್ದೀನಿ ರೀ ನೀರು. ಭಾಳ ಚೆನ್ನಾಗಂದ್ರೆ ಚೆನ್ನಾಗಿ ಸಾಫ್ಟಾಗಿ ಬರ್ತಾವೆ ರೀ ಚಪಾತಿ. ನೀವು ಒಂದ್ಸಲ ಮನೆ ಟ್ರೈ ಮಾಡಿರಿ, ನೀವು ನಿಮಗೆ ನೀವೇ ಹೇಳ್ತೀರಿ. ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿರಿ ನಾನಿಲ್ಲಿ. ತುಂಬ ಚೆನ್ನಾಗಿ ಬರ್ತಾವೆ ರೀ ಚಪಾತಿ, ಮಡಿಚಿ ಉದ್ದದು ಕೂಡ ಬೇಡ ರೀ, ಅಷ್ಟು ಚೆನ್ನಾಗಿ ಬರ್ತಾವೆ ಚಪಾತಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ರಿ. ನೋಡಿ, ಇಲ್ಲಿ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊತಾ ಇದ್ದೀನಿ ನೋಡಿ. ತುಂಬ ಸುಡೋದೇನು ಬೇಡ್ರಿ, ಸ್ವಲ್ಪ ಬಿಸಿ ಆದರೆ ಸಾಕ್ರಿ. ನಾನಿಲ್ಲಿ 3 ಬಟ್ಲ ತೊಗೊಂಡಿದ್ದೀನಿ ನೋಡಿ ಗೋಧಿ ಹಿಟ್ಟನ್ನು. ಇಲ್ಲ ಬರೀ ಮೈದಿ ಹಿಟ್ಟಿಂದ ಮಾಡ್ತೀನಿ ಅಂದ್ರೆ ಕೂಡ ಮೈದಿ ಹಿಟ್ಟಿನಂದ್ರೆ ಕೂಡ ಮಾಡ್ಬೋದು. ಇಲ್ಲ ಅದು ಅರ್ಧ ಅದು ಅರ್ಧ ತೊಗೊತೀನಿ ಅಂದರೆ ಗೋಧಿ ಹಿಟ್ಟು ಅರ್ಧ ಮೈದಿ ಹಿಟ್ಟು ಅರ್ಧ ಕೂಡ ಮಾಡ್ಬೋದು. ನಾನಿಲ್ಲಿ ಬರೀ ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ ರೀ. ಸಾಫ್ಟ್ ಆಗೋವರೆಗೂ ಕಲಿಸ್ಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪನೇ ಹಾಕಿ ನೀರು ಹಾಕಿ ಕಲಿಸ್ಬೇಕು. ಒಂದೇ ಸಲ ನೀರು ಹಾಕಿಬಿಟ್ರೆ ಅಳಕಾಗ್ಬಿಟ್ರೆ ಕಷ್ಟ ರೀ ಮತ್ತು ಹಿಟ್ಟು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿದ್ದೀನಿ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿರಿ ಹಿಟ್ಟು. ಈ ಅದಕ್ಕೆ ಕಲಿಸ್ಬೇಕು ರೀ ಹಿಟ್ಟನ್ನು. ನೋಡಿರಿ ಎಷ್ಟು ಹಗುರಾಗಿ ಬಂದತ್ ನೋಡಿರಿ ಹಿಟ್ಟು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಹಗುರಾಗಿ ಬಂದತ್ ನೋಡಿರಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಲ್ಸ್ಕೊಬೇಕು ನೋಡಿ ಹಿಟ್ಟು. ಇದಕ್ಕೊಂದು ಮುಚ್ಚಳ ಮುಚ್ಚಿ ಇಡ್ತಾಯಿದ್ದೀನಿ ನೋಡಿರಿ. ಒಂದು ಅರ್ಧ ಗಂಟೆ ಅದನ್ನು ನೆನಿಲ್ರಿ ಇದು. ನೋಡಿರಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಆಗೈತೆ ನೋಡಿರಿ. ಮತ್ತು ಎಲ್ಲ ಒಂದ್ಸರಿ ಕಲಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದತ್ ನೋಡಿ. ಈ ಥರ ಕಲಸಿದ್ರೆ ಸಾಕ್ರಿ ಹಿಟ್ಟು. ನಿಮಗೊಂದು ಅರ್ಧ ಗಂಟೆ ನೆನ್ಸೋಕ್ಕಾಗಲಿಲ್ಲ ಅಂದ್ರೆ ಒಂದು 10 ನಿಮಿಷ ನೆಂದ್ರಂತೂ ಸಾಕ್ರಿ, ಚೆನ್ನಾಗಿ ಬರ್ತೈತಿ ಚಪಾತಿ.
ನೋಡಿ ಎಷ್ಟು ಸಾಫ್ಟಾಗಿ ಬಂದತ್ ನೋಡಿರಿ ಹಿಟ್ಟು. ಈ ಥರ ನೆನಿಬೇಕ್ರಿ. ಈಗ ನೋಡಿರಿ ಉಳ್ಳಿ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ ಇಷ್ಟು ಮಾಡ್ಕೊಂಡು ಉಳ್ಳಿ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿರಿ. ನಿಮಗೆ ಎಷ್ಟು ನೋಡಿ ಮಾಡ್ಕೊಳ್ರಿ ಉಳ್ಳಿನ. ಒಂದು ನಿಂಬೆಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ರೀ ಉಳ್ಳಿ. ನೀವು ಯಾವ ಸೈಜ್ ಬೇಕಾದ್ರೆ ಆ ಸೈಜಲ್ಲಿ ಮಾಡ್ಕೊಬೋದು ರೀ. ಎಷ್ಟು ನೆನೀತೈತೆ ಅಷ್ಟು ಚೆನ್ನಾಗಿ ಬರ್ತಾವೆ ರೀ ಚಪಾತಿ. ಹಿಟ್ಟು ನೆಂದಷ್ಟು ಚಪಾತಿ ಭಾಳ ಚೆನ್ನಾಗಿ ಬರ್ತಾವೆ ನೋಡಿರಿ, ಸಾಫ್ಟಾಗಿ ಭಾಳ ಇದು ಬರ್ತಾವೆ ರೀ. ನೋಡಿರಿ ಉದ್ದುತ್ತಾ ಇದ್ದೀನಿ ನೋಡಿರಿ. ಇದಕ್ಕೆ ನಾನು ಎಣ್ಣೆ ಹಚ್ಚಲ್ಲ, ಏನು ಹಚ್ಚಲ್ಲ ರೀ, ಪ್ಲೇನಾಗಿ ಉದ್ದಿ ತೋರಿಸ್ತಾ ಇದ್ದೀನಿ ನೋಡಿರಿ ನಿಮಗೆ. ಸ್ವಲ್ಪ ಹಿಟ್ಟು ಹಾಕಿ ನೋಡಿರಿ ಉದ್ದುತ್ತಾ ಇದ್ದೀನಿ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಬರ್ತೈತೆ ನೋಡಿರಿ ಚಪಾತಿ. ಸುಮ್ಮನೆ ಹಗುರಾಗಿ ಉದ್ದಿದ್ರು ಬರ್ತೈತೆ ರೀ, ಒತ್ತಿ ಒತ್ತಿ ಉದ್ದ ಕೂಡ ಬೇಡ, ಅಷ್ಟು ಸಾಫ್ಟಾಗಿ ಬರ್ತೈತೆ ನೋಡಿರಿ. ಯಾಕಂದ್ರೆ ಹಾಲು ಎಲ್ಲ ಹಾಕಿದ್ದೀವಲ್ರಿ, ಬಿಸಿ ನೀರು ಹಾಕಿ ಕಲಸಿವಲ್ರಿ ಹಿಟ್ಟು, ಅಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ ಇದು ಉದ್ದಿದ್ರೆ. ಇಲ್ಲಿ ಅರ್ಧ ಗಂಟೆ ಬೇರೆ ನೆನೆಸಿದ್ದೀನಲ್ರಿ ಹಿಟ್ಟು, ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್, ಮೆತ್ತಗಾಗಿ ಚೆನ್ನಾಗಿ ನೆಂದತ್ರಿ ಹಿಟ್ಟಿದ್ದು. ನೀವು ಹೆಂಗೆ ಉದ್ದಿದ್ರೆ ಹಂಗೆ ಬರ್ತಾವೆ ನೋಡಿರಿ ಚಪಾತಿ. ನಾನು ಏನು ಎಣ್ಣೆ ಹಚ್ಚಿಲ್ಲ, ಏನು ಹಚ್ಚಿಲ್ಲ ನೋಡ್ರಿ, ಹಾಗೆ ಪ್ಲೇನಾಗಿ ಉತ್ತಾ ಇದ್ದೀನಿ ನೋಡಿ ಚಪಾತಿನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಗಲವಾಗಿ ಉದ್ಕೊಬೋದು ರೀ. ಮಣಿ ಕೂಡ ಇಟ್ಕೊಳಲ್ರಿ ಚಪಾತಿ, ಅಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ. ನಾನು ಜಾಸ್ತಿ ಹಿಟ್ಟು ಕೂಡ ಬಳಸಿಲ್ಲ ನೋಡಿರಿ. ನೋಡಿ ನಾನು ಈ ಸೈಜಿಗೆ ಉತ್ಕೊಂಡಿದ್ದೀನಿ ನೋಡಿರಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಮಾಡ್ಕೊಬೋದು, ಉಳ್ಳಿನ ಹೆಚ್ಚು ಕಡಿಮೆ ಮಾಡ್ಕೊಬೋದು ನಿಮಗೆ. ನಾನು ಈ ಲಿಂಬೆ ಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀನಿ ರೀ ನಾನು. ನೋಡಿ ಎಷ್ಟು ತೆಳ್ಳು ಬಂತು ನೋಡಿರಿ ಚಪಾತಿ. ನೋಡಿ ಈ ಸೈಜು ಉತ್ಕೊಂಡಿದ್ದೀನಿ ನೋಡಿರಿ, ಎಷ್ಟು ತೆಳ್ಳು ಬಂದತ್ ನೋಡಿರಿ. ನಾನು 3-4 ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಬೇಯಿಸ್ತೀನಿ ನೋಡಿ. ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊತ ಇದ್ದೀನಿ ನೋಡಿರಿ. ಹಿಂಗೆ ಉಳ್ಕಿದ್ದೆಲ್ಲ ಉದ್ದುತ್ತಾ ಇದ್ದೀನಿ ನೋಡಿರಿ.
ಇವಾಗ ನೋಡಿ ಉದ್ದಿನಲ್ವ, ಇವಾಗ ಒಲೆ ಹಚ್ಚಿ ನೋಡಿ ತವಾ ಕಾದಿದ್ದೆ ಹಾಕ್ತಾಯಿದ್ದೀನಿ ನೋಡಿರಿ. ನೀವು ಬೇಕಾದ್ರೆ ಎಣ್ಣೆ ಹಚ್ಚಿ ಕೂಡ ಉದ್ಕೊಬೋದು. ನಾನು ಎಣ್ಣೆ ಹಚ್ಚಲಾರ್ದಂಗೆ ಉದ್ದಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕ್ರಿ. ಎಷ್ಟು ಚೆನ್ನಾಗಿ ಬರ್ತೈತಿ, ಸಾಫ್ಟಾಗಿ ಬರ್ತೈತೆ ನೋಡಿರಿ ಚಪಾತಿ ಮಾತ್ರ. ಯಾಕಂದರೆ ಹಾಲು ಹಾಕಿದ್ದೀನಿ ಇದರೊಳಗೆ, ಬೇಯಿಸಿದ ಕುದಿಸಿದ ನೀರು ಹಾಕಿದ್ನಲ್ಲ, ಸ್ವಲ್ಪ ಬಿಸಿ ಮಾಡಿ ಹಾಕಿದ್ದೀನಲ್ಲ, ಚಪಾತಿ ಭಾಳ ಚೆನ್ನಾಗಿರ್ತೈತೆ. ರೊಟ್ಟಿ ಎಷ್ಟು ಮೆತ್ತಿರ್ತೈತೆ ಅಷ್ಟು ಚೆನ್ನಾಗಿರ್ತವೆ ಚಪಾತಿ. ಅದಕ್ಕೆ ನಾನು ಇದಕ್ಕೆ ಎಣ್ಣೆ ಹಚ್ಚಲಾರ್ದಂಗೆ ಉದ್ದಿದ್ದೀನಿ ನೋಡಿ ಚಪಾತಿ ಮಾತ್ರ. ನೀವಂತೂ ಸರಿ ಟ್ರೈ ಮಾಡಿರಿ ಮನೆಗೆ, ಹೆಂಗೆ ಬರ್ತೈತೆ ನೀವು ಕೂಡ ಹೇಳ್ತೀರಿ. ನೋಡಿ ಎಷ್ಟು ಚೆನ್ನಾಗಿ ಬಂದತ್ತೆ ನೋಡಿ ಚಪಾತಿ, ಈ ಥರ ಬರ್ತದೆ ನೋಡಿರಿ. ಇನ್ನೊಂದು ಕೂಡ ಬೇಯಿಸಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇನ್ನೊಂದು ಚಪಾತಿ ಕೂಡ ಹಾಕ್ತಾಯಿದ್ದೀನಿ ನೋಡಿರಿ, ಉದ್ದಿದ್ನೆಲ್ಲ ಅದನ್ನ ಹಾಕ್ತಾಯಿದ್ದೀನಿ ನೋಡಿ. ಅದೇ ಥರನೇ ಬೇಯಿಸ್ಕೊಂಬೇಕ್ರಿ ನೋಡಿರಿ. ಹಾಕಿದ್ದೀನಿ ಈ ಥರ ಚೆನ್ನಾಗಿ ಬರ್ತೈತೆ ರೀ ಚಪಾತಿ ಮಾತ್ರ. ನೀವು ಪನ್ನೀರ್ ಗ್ರೇವಿ ಐತಲ್ರಿ, ಅದ್ರ ಜೊತೆ ನೀವು ನಾನಾ ತಂದೂರಿ ಆದರೂ ಮಾಡ್ಕೊಬೋದು, ರೊಟ್ಟಿ ಆಗಲಿ ಮಾಡ್ಕೊಬೋದು, ಫುಲ್ಕ ಆದರೂ ಮಾಡ್ಬೋದು. ಏನು ಮಾಡಿದ್ರು ಕಾಂಬಿನೇಷನ್ ಒಳ್ಳೆ ಚೆನ್ನಾಗಿರ್ತೈತೆ ರೀ. ಇದಕ್ಕೆ ನಾನು ಇವತ್ತು ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ಥರ ಮನೆಗೆ ಏನಾದರೂ ಸಣ್ಣ ಪಾರ್ಟಿ ಇದ್ದರೆ, ನಾವು ಬರ್ತಡೇ ಗಿರ್ತಡೆ ಏನಾದರೂ ಮಾಡಿದ್ರು ಕೂಡ ನಾವು ಮನೇಲೇ ಕುಕ್ಕಿಂಗ್ ಮಾಡ್ತೀವಿ ಅಂದರೆ ಈ ಥರ ಪ್ರಿಪೇರ್ ಮಾಡ್ಕೊಬೋದು ರೀ ಮನೇಲಿ ನಾವೇ ಏನಾದರೂ ಮಾಡ್ತೀವಿ ಅಂದರೆ. ಇಲ್ಲ ಯಾರಾದರೂ ಗೆಸ್ಟ್ ಬಂದಾಗ ಕೂಡ ಈ ಥರ ಮಾಡಿದ್ರೆ ಏನೋ ಸ್ಪೆಷಲ್ ಅನಿಸ್ತದೆ ನೋಡಿ. ವೀಕ್ಲಿ ಒನ್ ಟೈಮ್ ಈ ಥರ ಮನ್ಯಾಗ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ ರೀ. ಈ ಥರ ಏನೋ ಸ್ವಲ್ಪ ಚೇಂಜ್ ಅನಿಸ್ತದೆ ನೋಡಿರಿ. ಪನ್ನೀರ್ ಗ್ರೇವಿ, ಈ ಥರ ಚಪಾತಿ, ತಂದೂರಿ ಏನಾದರೂ ಮಾಡಿದ್ರೆ ಏನೋ ಒಂದು ಸ್ಪೆಷಲ್ ಅನಿಸ್ತದೆ ರೀ. ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ ಮಕ್ಕಳು ಎಲ್ಲ ದೊಡ್ಡವ್ರು ಕೂಡ ಇಷ್ಟಪಟ್ಟು ತಿಂತಾರೆ ರೀ, ಚೆನ್ನಾಗಿರ್ತದೆ. ವೀಕೆಂಡಲ್ಲಿ ಕೂಡ ಎಲ್ಲರೂ ಮನ್ಯಾಗ ಇರ್ತೀವಲ್ರಿ, ಆಫೀಸಿಗೆ ಹೋಗೋರು ಒನ್ ಡೇ ರಜೆ ಇರ್ತೈತಿ, ಮಕ್ಕಳು ಸ್ಕೂಲಿಂದ ಸ್ಯಾಟರ್ಡೆ ಸಂಡೇ ರಜೆ ಇರ್ತೈತೆ. ಅಂಥ ಟೈಮ್ನಾಗ ಕೂಡ ಇದು ಮಾಡಿಕೊಟ್ರೆ ಎಲ್ಲರಿಗೂ ಒಂಥರ ಖುಷಿ ಅನಿಸ್ತೈತೆ ರೀ. ಇದೇನೋ ಸ್ಪೆಷಲ್ ಅನಿಸ್ತೈತೆ ನೋಡಿರಿ ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ. ನೋಡಿ ಚಪಾತಿ ಇವಾಗ ಹಿಂಗೆ ಆಗ್ತಾಯಿದೆ ನೋಡಿ. ಈ ಥರ ತಿರುಗಿಸಿದ್ರೆ ಚೆನ್ನಾಗಿ ಬರ್ತೈತೆ ಚಪಾತಿ.
ನಾನು ಎಣ್ಣೆ ಕೂಡ ಹಾಕಿಲ್ಲ ರೀ, ಅಷ್ಟು ಚೆನ್ನಾಗಿ ಬಂದತ್ ನೋಡಿರಿ ಚಪಾತಿ. ನೋಡಿ, ಈ ಥರ ಹಾಕಿದ್ದು. ಇದೇ ಥರ ಇನ್ನೊಂದು ಕೂಡ ಬೇಯಿಸ್ತಾ ಇದ್ದೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾಯಿದೆ ನೋಡಿ. ನಾನು ಇನ್ನೂ ಎಣ್ಣೆ ಹಾಕಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿ. ರೊಟ್ಟಿ ಯಾವ ಥರ ಉಬ್ತೋ ಆ ಥರ ಉಬ್ತೈತೆ ರೊಟ್ಟಿ ಮಾತ್ರ ಭಾಳ ಚೆನ್ನಾಗಿರ್ತೈತಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ಇಲ್ಲ ನೀವು ಹಂಗೆ ಬೇಯಿಸ್ಕೊಂಡ್ರು ಕೂಡ ಚೆನ್ನಾಗಿರ್ತೈತೆ ರೀ. ರೊಟ್ಟಿ ಹಂಗೆ ಬರ್ತೈತೆ ಹಂಗೆ ಬರ್ತೈತೆ ರೀ, ಭಾಳ ಚೆನ್ನಾಗಿ ಬರ್ತೈತೆ ಚಪಾತಿ ಮಾತ್ರ ಇದು. ನೀವು ಕೂಡ ಒಂದ್ಸಲ ಮನೆ ಟ್ರೈ ಮಾಡಿರಿ, ಹೆಂಗೆ ಬಂತಂತೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ತೀರಿ. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೊಳ್ರಿ ಇದನ್ನು. ನೋಡಿ, ಚೆನ್ನಾಗಿ ಬರ್ತೈತೆ ನೋಡಿರಿ. ನೋಡಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದತ್ ನೋಡಿರಿ. ಮುದ್ರಿ ಕೂಡ ತೋರಿಸ್ತದೆ ನೋಡಿ, ಯಾವ ಥರ ನಾ ಕೈಯಾಗ ಹಿಡ್ಕೊಂಡ್ರೆ ಎಷ್ಟು ಸ್ಮೂತ್ ಆಗ್ತದೆ ನೋಡಿರಿ ಚಪಾತಿ. ನೋಡಿ, ಒಂದು ಬೌಲಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ ಪನ್ನೀರ್. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪನ್ನೀರ್ ಮಸಾಲ ಗ್ರೇವಿ ಕೂಡ ಚೆನ್ನಾಗಿದೆ ನೋಡಿರಿ. ಒಂದು ಬಟ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಬಂದತ್ ನೋಡಿರಿ. ನೀವು ಕೂಡ ಮನೆಗೆ ಒಂದು ಸರಿ ಟ್ರೈ ಮಾಡಿರಿ. ಜೊತೆ ಚಪಾತಿ ಕೂಡ ಸರ್ವ್ ಮಾಡಿದ್ದೀನಿ ನೋಡಿರಿ. ತೋರಿಸ್ತಿದ್ದೀನಿ ನೋಡಿರಿ ಯಾವ ಥರ ಬಂದೈತೆ ಅಂತೇಳಿ. ನೋಡಿರಿ, ಪನ್ನೀರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.